BMTC bus ಚಾಲಕರು ಹಾಗೂ ಕಂಡಕ್ಟರ್ಗಳಿಗೆ ಏನಾಗ್ತಿದೆ? ಬಿಎಂಟಿಸಿ ನಿಗಮದಲ್ಲಿ ಏನಾಗ್ತಿದೆ? ಜೀವಗಳಿಗೆ ಬೆಲೆನೇ ಇಲ್ವಾ ಅಲ್ಲಿ? ಬಿಎಂಟಿಸಿ ನಿಗಮದಲ್ಲಿ ಏನಾಗ್ತಿದೆ? ಬಿಎಂಟಿಸಿಯಿಂದ ಸಾಲು ಸಾಲು ಸಾವುಗಳಾದ್ರೂ ಕೂಡ ಯಾಕೆ ಉಡಾಫೆ? ಸಾವು ನೋವುಗಳಾದ್ರೂ ಕೂಡ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಬಿಎಂಟಿಸಿಯ ಸಿಬ್ಬಂದಿ? ಪದೇ ಪದೇ ಜನರ ಜೀವಗಳ ಜೊತೆ ಚೆಲ್ಲಾಟ ಆಡ್ತಿದೆ. ಇದೀಗ ಮತ್ತೊಂದು ಮಹಾ ಎಡವಟ್ಟನ್ನ ಮಾಡಿದೆ ಬಿಎಂಟಿಸಿ. ಬಿಎಂಟಿಸಿ ಚಾಲಕನಿಂದ ಅಮಾನವೀಯ ವರ್ತನೆಯಾಗಿದೆ. BMTC bus ಚಾಲಕರು ಮತ್ತು ಕಂಡಕ್ಟರ್ ಯಾಕೆ ಹೀಗ್ ಮಾಡ್ತಿದ್ದಾರೆ? ಈಗಾಗಲೇ ಅನೇಕ ಸಾವು ನೋವುಗಳ ಪ್ರಕರಣಗಳು ವರದಿಯಾಗಿತ್ತು. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದಾರೆ. ಬಿಎಂಟಿಸಿಯ ಚಾಲಕನಿಂದ ಅಮಾನವೀಯ ವರ್ತನೆಯನ್ನ ತೋರಲಾಗಿದೆ. ವಿಶೇಷ ಚೇತನ ವ್ಯಕ್ತಿ ಬಸ್ ಹತ್ತಿದ್ದಂತೆ ಬಸ್ ಅನ್ನ ಮೂವ್ ಮಾಡಿಬಿಟ್ಟಿದ್ದಾರೆ. ನೋಡಿ, ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ನೋಡಿ, ಬೆಂಗಳೂರಿನ BMTC bus ಒಂದು ಸ್ವಲ್ಪನೂ ಕೂಡ ಯಾಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಿಲ್ವಾ? ನೋಡಿ, ವಿಶೇಷ ಚೇತನರೊಬ್ರು ಪಾಪ ಕಷ್ಟಪಟ್ಟು ಬಸ್ ಹತ್ತಬೇಕು ಅನ್ನೋದಾಗಿ ಬರ್ತಿದ್ದಾರೆ. ನೋಡಿ, ಬ್ಯಾಗ್ ಹಾಕೊಂಡಿದ್ದಾರೆ, ನಡೆಯೋದಕ್ಕೆ ಅವ್ರ ಹತ್ರ ಆಗಲ್ಲ. ವಿಶೇಷ ಚೇತನರು ನೋಡಿ ಬಸ್ ಹತ್ತುತ್ತಿದ್ದಾರಷ್ಟೇ, ಕೈಯಲ್ಲಿ ಕೋಲು, ಆಧಾರ ಇಲ್ಲ, ಪಾಪ ಬಹಳಷ್ಟು ಸಮಸ್ಯೆ ಅವ್ರಿಗೆ. ಇನ್ನೇನು ಬಸ್ ಹತ್ತುತ್ತಿದ್ದಾರೆ ಅವರು, ಪಾಪ ಕಷ್ಟಪಟ್ಟು. ನೋಡಿ ನೋಡಿ ಬಸ್ ಮೂವ್ ಆಗ್ಬಿಡ್ತು, ಇನ್ನೂ ಮೇಲೆ ಹತ್ತಿಲ್ಲ, ಮೆಟ್ಲಲ್ಲೇ ಇದ್ದಾರೆ ಅವರು. ಪಾಪ ಬಸ್ ಹತ್ತೋಗಕ್ಕೂ ಕೂಡ ಅವ್ರು ಓಡೋಡ್ ಬರ್ತಿದ್ದಾರೆ, ಪಾಪ ನಡೆಯೋದಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ. ಒಂದು ಕಡೆಯಲ್ಲಿ ಈಗಾಗಲೇ ಅನೇಕ ಸಾವು ನೋವುಗಳು BMTC bus ಡಿಕ್ಕಿಯಾಗಿ ಜೀವಗಳು ಹೋಗಿದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ವಿಶೇಷ ಚೇತನಂದ್ರು ಅವ್ರಿಗೋಸ್ಕರ ಸ್ವಲ್ಪ ಕಂಡಕ್ಟರ್ ಯಾರಾದ್ರೂ ಬಂದು ಹೆಲ್ಪ್ ಮಾಡ್ಬೇಕು, ಅವ್ರಿಗೆ ಯಾರಾದ್ರೂ ಸ್ವಲ್ಪ ಸಹಾಯಕ್ಕೆ ಬರ್ಬೇಕು. ಬಟ್ ಅವ್ರು ಸ್ವಾಭಿಮಾನಿಯಾಗಿ ಮೇಲೆ ಹತ್ತುತ್ತಾರೆ, ಅದು ಬೇರೆ ಪ್ರಶ್ನೆ. ಬಟ್ ಇಂಥ ಸಂದರ್ಭದಲ್ಲಿ ನೋಡಿ, ಎರಡು ಮೆಟ್ಲು ಹತ್ತಿದಾರಷ್ಟೇ, ಬಸ್ ಮೂವ್ ಆಗ್ಬಿಟ್ಟಿದೆ. ಎಲ್ಲಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಜವಾಬ್ದಾರಿ ಯಾರು ತೆಗೆದುಕೊಳ್ತಾರೆ? ಸಂಪೂರ್ಣವಾಗಿ ಬಸ್ ಹತ್ತೋದಕ್ಕೂ ಕೂಡ ಅಷ್ಟೊಂದು ಬ್ಯುಸಿನ, ಅಲ್ಲಿ ಟ್ರಾಫಿಕ್ ಜಾಮ್ ಆಯ್ತು, ಹಿಂದ್ಗಡೆ ಗಾಡಿ ಬಂತು ಅಂತ ಹೇಳೋದಕ್ಕೆ ಏನೂ ಇಲ್ಲ. ವಸಂತ ನಗರದಲ್ಲಿ ನಡೆದಿರುವಂತ ಘಟನೆ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ಎಷ್ಟೊತ್ತಿಗೆ ಈ ಘಟನೆ ಆಗಿರೋದು? ಅಲ್ಲ, ಅಷ್ಟೊಂದು ನಿರ್ಲಕ್ಷ್ಯವನ್ನ ಯಾಕೆ ತೋರಿಸ್ತಾರೆ? ಇಷ್ಟೆಲ್ಲ ಪ್ರಕರಣಗಳಾಗ್ತಾ ಇದ್ರು ಏನ್ ಆಗ್ತಿದೆ ಬಿಎಂಟಿಸಿ ನಿಗಮದಲ್ಲಿ ಅಂತ?
ಎಸ್ ಅಖಿಲೇಶ, ಪ್ರಮುಖವಾಗಿ ಈ ಒಂದು ಘಟನೆ ನಡೆದಿರುವಂತದ್ದು ಇಂದು ಮಧ್ಯಾಹ್ನ ಸುಮಾರು 2 ಗಂಟೆಯ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂತದ್ದು. ವಸಂತ ನಗರದಿಂದ RT ನಗರ ಕಡೆಗೆ ಹೋಗ್ತಾ ಇದ್ದಂತಹ ಅಂಗವಿಕಲ ಏನಿದ್ದಾನೆ ಆತ ಬಸ್ಗಾಗಿ ಸ್ಟ್ಯಾಂಡ್ ನಲ್ಲಿ ನಿಂತಿರ್ತಾನೆ. ಆದ್ರೆ ಬಸ್ಸು ಬಸ್ ಸ್ಟ್ಯಾಂಡ್ ನಲ್ಲಿ ನಿಲ್ಲದೆ ಕೊಂಚ ಮುಂದಕ್ಕೆ ಹೋಗಿ ಅಲ್ಲಿ ನಿಂತಿರುವಂತದ್ದು. ಆ ಬಸ್ ಅನ್ನ ಕುಂಟುಕೊಂಡುತ್ತಾ ಓಡಿಕೊಂಡು ಬಂದು ಬಸ್ ಹತ್ತುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಆದ್ರೆ ಬಸ್ ಅರ್ಧ ಹತ್ತುತ್ತಾ ಇದ್ದಂತೆ ಅಂಗವಿಕಲ ಅನ್ನೋದು ಗೊತ್ತಿದ್ರು ಕೂಡ ಬಸ್ ಚಾಲಕ ಬಸ್ ಅನ್ನ ಮೂವ್ ಮಾಡಿರುವಂತದ್ದು. ಇನ್ ಕೇಸ್ ಏನಾದ್ರೂ ಸ್ವಲ್ಪ ಎಡವಿದ್ರು ಕೂಡ ಏನು ಅಂಗವಿಕಲ ಏನಿದ್ರು ಅವರು ಕೆಳಗೆ ಬೀಳುವಂತಹ ಸಾಧ್ಯತೆ ಇತ್ತು. ಆದ್ರೆ ಚಾಲಕನ ನಿರ್ಲಕ್ಷ್ಯ ಸದ್ಯ ಅಲ್ಲಿ ಸಾರ್ವಜನಿಕರ ಮೊಬೈಲ್ ನಲ್ಲಿ ಸೆರೆ ಆಗಿರುವಂತದ್ದು. ಮತ್ತೆ ಚಾಲಕನ ಈ ಒಂದು ನಿರ್ಲಕ್ಷ್ಯಕ್ಕೆ ವಿರೋಧ ಕೂಡ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇರುವಂತ. ಯಾಕಂತ ಹೇಳಿದ್ರೆ ಪದೇ ಪದೇ ಇದೇ ರೀತಿಯಾದಂತಹ ತಪ್ಪುಗಳನ್ನ BMTC ಚಾಲಕರು ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲೋ ಒಂದು ಕಡೆಯಲ್ಲಿ BMTC ಚಾಲಕರು ಮಾನವೀಯತೆಯನ್ನೇ ಮರ್ತಿದಾರ, ಟೈಮ್ ಕೀಪಿಂಗ್ ಮತ್ತೆ ತಾವು ತಲುಪಬೇಕಾದಂತಹ ಗುರಿ ಏನಿದೆ ಅದನ್ನ ತಲುಪುವಂತಹ ನಿಟ್ಟಿನಲ್ಲಿ ಅವರು ಈ ಮಾನವೀಯತೆಯ ದೃಷ್ಟಿಗಳನ್ನ ಮರ್ತಿದಾರ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಮತ್ತೆ ಪ್ರಮುಖವಾಗಿ ಅಂಗವಿಕಲ ಬರ್ಬೇಕಾದ್ರೆ ಅಲ್ಲಿ ನಿರ್ವಾಹಕ ಕೂಡ ಯಾವುದೇ ರೀತಿಯಾದಂತಹ ಸುಳಿವುಗಳನ್ನ ಕೊಟ್ಟಿರ್ಲಿಲ್ಲ. ಮತ್ತೆ ಚಾಲಕ ಗಮನಿಸಿದ್ರು ಕೂಡ ಆತುರ ಆತುರವಾಗಿ ಬಸ್ಸನ್ನ ಮೂವ್ ಮಾಡಿರುವಂತದ್ದು. ಸ್ವಲ್ಪ ಯಾಮಾರಿದ್ರು ಕೂಡ ಅಂಗವಿಕಲ ಬಸ್ ಹತ್ತುವ ಬರದಲ್ಲಿ ಕೆಳಗೆ ಬಿದ್ದು ಚಕ್ರದ ಕೆಳಗೆ ಬೀಳುವಂತಹ ಸಾಧ್ಯತೆ ಇತ್ತು. ಪ್ರಮುಖವಾಗಿ ಜಯನಗರದಲ್ಲಿ ಯಾವ ರೀತಿಯಾದಂತಹ ಘಟನೆ ನಡೆದಿತ್ತು, ವೃದ್ಧ ಬಸ್ ಹತ್ತಬೇಕಾದ್ರೆ ಇಮಿಡಿಯೇಟ್ ಆಗಿ ಡೋರ್ ಅನ್ನ ಕ್ಲೋಸ್ ಮಾಡಿದ್ದಂತದ್ದು, ಅದೇ ರೀತಿಯಾದಂತಹ ಪ್ರಕರಣ ಇದು. ಅದರಲ್ಲಿ ಆ ಬಸ್ನ ಒಳಭಾಗಕ್ಕೆ ಬರುವ ಮುನ್ನವೇ ಡೋರ್ ಕ್ಲೋಸ್ ಆಗಿತ್ತು. ಮತ್ತೆ ವೃದ್ಧ ಆ ಬಸ್ನ ಡೋರ್ ನಲ್ಲಿ ಸಿಕ್ಕಾಕೊಂಡು ಚಕ್ರದ ಕೆಳಗೆ ಬಿದ್ದು ಮೃತಪಟ್ಟಿದ್ದಂಥದ್ದು. ಅದೇ ರೀತಿಯಾದಂತಹ ಪ್ರಕರಣ ಇದು ಕೂಡ ಆಗಿರುವಂತದ್ದು. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಅದೃಷ್ಟವೋ ಅಥವಾ ಒಂದಿಷ್ಟು ಸಮಯ ಪ್ರಜ್ಞೆ ಅನ್ನುವಂಥದ್ದು ಗೊತ್ತಿಲ್ಲ, ಆದ್ರೆ ಯಾವುದೇ ರೀತಿಯಾದಂತಹ ಅನಾಹುತಗಳು ಸಂಭವಿಸಿಲ್ಲ. ಆದ್ರೆ ಚಾಲಕನ ನಿರ್ಲಕ್ಷ್ಯಕ್ಕೆ ಸದ್ಯ ಈಗ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಚರಣ್ ತಮ್ಮೆಲ್ಲ ಡೀಟೇಲ್ಸ್ಗೆ.